Hi friends, welcome back to my channel. ಇನಿ ಕಾಣೆದ ವಾತಾವರಣದೊಲೆ 8 ಗಂಟೆ ಆಂಡ್. ಬೊಲ್ಪುಗು ಫುಲ್ ಮೈಂದಿತ್ತಂಡು. ಇತ್ತೆ 8 ಗಂಟೆ ಆಂಡ ಒಂಚೂರು ಕಮ್ಮಿ ಒಂದು ಬತ್ತಂಡು. ರಾಕಿ ತೂವೊಂದುಲ್ಲೆ ನಮ್ಮ ವೀಡಿಯೋಗು. ಆಯನ ಅಂಚಿ ಕಟ್ಟದಿಪ್ಪು ಟೇರ್ ಕೇಸ್ದ ಅಡಿಟ್. ಇತ್ತೆ ಕಾಂಡೆ ಆನಗ ಪಿದಯಿ ಬತ್ತದ ಅವಡು ಜನ ಬುಲಿಪುವೆ. ಇತ್ತೆ ಕಟ್ಟಿನಿ ಪಿದಯಿ. ಗಂಟೆ ಎನ್ಮಾಂಡ್, ಎನ್ಮ ಐನಾಂಡ್. ವರ್ಷ ಸ್ಕೂಲುಗು ರೆಡಿ ಆಪೆ. ಚೂರು ನೆಬ್ಬು ದೀತೆ. 2 ಡೇಸ್ ಬೊಕ್ಕ ಸ್ಕೂಲುಗು ಪೋವೊಂದುಲ್ಲೆ. ಇನಿ ಕಾಂಪಿಟೇಷನ್ ಉಂಡು, folk dance competition. ಆಮೇಲೆ ರಡ್ಡ್ ಕಾಂಪಿಟೇಷನ್ ಮಿಸ್ ಆತನ ಹುಷಾರಿಜ್ಜಂದೆ. ಅಂಚ ಒಂದೊಂಜಿ ನೆಕ್ಕೊಂಜಿ ಪೋಡೆ ಅಮ್ಮ ಪನೊಂದಿತ್ತೆ. ಅಂಚ ಪೋ ಪಂದ್ ಮೆಡಿಸಿನ್ ಕೊರ್ದು ಕಡಪುರೊಂದುಲ್ಲೆ. ಪಲಾವ್ ಮಂತಿತ್ತೆ ಇನಿ ಟಿಫಿನ್ಗ್. ಮಗಲೆಗ್ ಪಾಡ್ದು ಕೊರಿಯೆ. ಎಂಕ್ಲ ಮತ್ತೆ ತಿಂದಾಂಡ್. ವರ್ಷಗ್ಲ ಟಿಫಿನ್ಗ್ ಪಾಡ್ದೆ, ಒಂತೆ ಒರಿದುಂಡು. ಅಂಚನೆ ಸ್ನ್ಯಾಕ್ಸ್ ಕೊರಿಯರೆ. ವರ್ಷಗ್ ಫ್ರೂಟ್ಸ್ ಬೊಡ್ಚಿ. ಇತ್ತೆ ಈ ವೆದರ್ಗ್ ಫ್ರೂಟ್ಸ್ ಕೊರ್ಂಡಲ ಆಪುಜಿ. ಬೊಕ ಆಯಿಲಿ ಫುಡ್ ಕೊರ್ಪಿಲಕಲೆ ಐಕ್ ಚೂರು ಸಜ್ಜಿಗೆದ ಕೇಸರಿ ಬಾತ್ ಲಕ ಮಂತೊಂದುಲ್ಲೆ, ಚೂರು ಆಯಗ್ ತಕ್ಕ. ವರ್ಷ ಸ್ಕೂಲ್ಗೆ ಪೋಯೆ. ಇತ್ತೆ ಯಾನ್ ಪಿದರ್ದ್ ಪೋವೊಂದುಲ್ಲೆ. ಒರ್ಂಬರೆಕ್ ಅಲ್ಪ ಪ್ರೋಗ್ರಾಮ್ ಸ್ಟಾರ್ಟ್ ಪಂದ್ ಪಾಡ್ದೆರ್ ಮೆಸೇಜ್. ಅಂಚ ಯಾನ್ ರಿಕ್ಷಾ ಪಂಡೆ. ಎಂಕ್ಲೆ ಮುಲ್ಪ ಬಸ್ ಇಪ್ಪುದು 10 ಕಾಲೆಕ್. ಐಟ್ ಪೋಂಡ 11 ಗಂಟೆ ಮುಟ್ಟ ಆಪುಂಡು. ಅಂಚ ಇತ್ತೆ ಒರ್ಂಬರೆ ಯಾನ್ ರಿಕ್ಷಾ ಪಂಡೆ. ಉಂದು ಮಾತ ಆಯ್ಕ್ ಬೋಡು ಅಲ್ಪ ಪ್ರಾಪರ್ಟೀಸ್. ಅಂಚ ರಿಕ್ಷಾಡ್ ಪೋವೊಂದುಲ್ಲೆ. ಪ್ರಾಪರ್ಟೀಸ್ ಪತೊಂದು, ಬೈ ಪತೊಂದೆ, ಬಜ್ಜೈ ಬೊಕ ಒಂಜಿ ಎಲ್ಯ ಬುಟ್ಟಿ. ಬುಟ್ಟಿದುಲೈ ಬಜ್ಜೈ ದೀದಿತ್ತೆ. ತಾರಾಯಿ ದೀಪುನೆಟ್ ಇತ್ತ ಪ್ಲಾನ್. ಬೊಕ ತಾರಾಯಿಗ್ ದುನ್ನಾವು ಪಂದ್ ತಾರಾಯಿ ದೀಜಿ. ಮೇರ್ ರಿಕ್ಷಾದಾರ್ ಉಪ್ಪಡ್ ಸೇಲ್ ಮನ್ಪೆರ್. ಅಕ್ಲೆ ಇಲ್ಲಡೆ ಮನ್ಪುನ್ಗೆ ಉಪ್ಪಡ್, ಮಾತೃಶ್ರೀ ಉಪ್ಪಿನಕಾಯಿ, ಕುಕ್ಕುದ ಬೊಕ ನೆಲ್ಲಿಕಾಯಿದಗೆ. ಏರೆಗಾಂಡಲ ಬೋಡಿತ್ತುಂಡ ನೆಟ ಲೋಕಲ್ ಏರೆಗಾಂಡಲ ಎನ್ನ ಲಾಗ್ ತೂಪಿನಕ್ಲೆ ಉಪ್ಪಡ್ ಬೋಡಿತ್ತುಂಡ ಪಲ್ಲೆ. ನೆಟದಕ್ಲೆ ಗೊತ್ತಿಪ್ಪು, ದಾಮಣ್ಣೆಂದ್ ರಿಕ್ಷಾದಾರ್. ಅಕುಲು ಸೇಲ್ ಮನ್ಪುನು. ಯಾನೊಂಜಿ ಬಾಟಲ್ ಉಪ್ಪಡ್ ದೆತೊಂದೆ. ಎಡ್ಡೆ ಉಂಡು ಉಪ್ಪಡ್, ಎಡ್ಡೆ ಉಂಡು, ಟೇಸ್ಟ್ ಎಡ್ಡೆ ಉಂಡು ಉಪ್ಪಡ್ದ. ಯಾನ್ ವರ್ಷನ್ ಇಲ್ಲಡ್ದೆ ರೆಡಿ ಮನ್ಪದ್ ಕಡಪುರ್ದಿತ್ತೆ. ಬೈರಸ್ ಮಾತ್ರ ಮುಲ್ಪ ಕಟ್ಟಿನಿ. ಒರ್ಮರಕ್ಕೆ ಸ್ಟಾರ್ಟ್ ಮಂತುದೆರ್ ಪ್ರೋಗ್ರಾಮ್ ಬೇಗನೆ. ಇತ್ತೆ ಫಸ್ಟ್ ಸ್ಟ್ಯಾಂಡರ್ಡ್ ದ ಜೋಕುಲ್ನ ಡ್ಯಾನ್ಸ್ ಆವೊಂದುಂಡು. ಯಾನ್ ತೂಪುನು ಫಸ್ಟ್ ರ್ದ್ ಫೋರ್ತ್ ಮುಟ್ಟಲ ಪೊಂಜೋಕುಲೇ ಡ್ಯಾನ್ಸ್ ಮಂತುದಿನಿ. ಆಣ್ ಎಂಬೆ ಒರಿ ಮಂತುದೆ, ನಾನೊಂಜಿ ಪಿಂಕ್ ಡ್ರೆಸ್ ದಾಯೆ ಒರಿ ಮಂತುದೆ. ಬೊಕ ವರ್ಷ ಒಂಜಿ ನಾಲ್ ಜನನ ಆಣ್ ಮಂತುದೆರ್. ಅವ್ಲ ವರ್ಷನಕ್ಲ ಕ್ಲಾಸ್ ಎನ್ಮ ಜನ ಪುದರ್ ಕೊರ್ತೆರ್. ಐಟ್ ಏಳ್ ಪೊಂಜೋಕುಲು, ವರ್ಷ ಒರಿಯೇ ಬಾಯ್ಸ್. ಇತ್ತೆ ವರ್ಷನಕ್ಲ ಡ್ಯಾನ್ಸ್ ಆವೊಂದಿತ್ತ್ಂಡ್. ಮಸ್ತ್ ಜೋಕುಲ್ನ ಕ್ಲಿಪ್ಪಿಂಗ್ಸ್ ದೈದ ಆಂಡ ವೇಸ್ಟ್. ಪೊಕ್ಕಡೆ ಪಾಡ್ಂಡ ಕಾಪಿರೈಟ್ ಬರ್ಪುಂಡು. ನಮ ಪದ್ಯ ಪಾಡ್ಯೆರೆ ಆಪುಜಿ. ಅಂಚ ಉಂದು ವರ್ಷ ಬಾಕಿ ಅರ್ಧ ಕಣ್ ಬಾಕಿ ಅರ್ಧ ಕಂಡೊಡು ನಮ್ಮ ನಲಿಪಕೊಂಡತೆ. ಅವು ಸಾಂಗ್ ಮಂದಿನ ತುಳು ಸಾಂಗ್ ಡ್ಯಾನ್ಸ್ ಶೋಕ್ ಮಂತುದೆ. ಅಕ್ಲ ಕ್ಲಾಸ್ ಎನ್ಮ ಗರ್ಲ್ಸ್ ಇತ್ತೆರ್. ಎನ್ಮ ಗರ್ಲ್ಸ್ ಎದುರುಡು ಒರಿ ಬಾಯ್ಸ್. ಎಂಕ್ ಖುಷಿ ಆಂಡ್ ಪುದರ್ ಕೊರಿಯತ ಪಂದ್. ಕೆಲವೆರೆಗ್ ಆಪುಂಡತೆ, ಬಾಯ್ಸ್ ಏರ್ಲ ಕೊರೊಂದಿಜ್ಜೆರ್, ಎನ್ನ ಫ್ರೆಂಡ್ಸ್ ಕೊರೊಂದಿಜ್ಜೆರ್, ಕೊರ್ಪುಜಿ. ಅವು ಮಾತ ದಾಲ ಇಜ್ಜಿ, ಕೊರ್ತೆ. ಎಂಕ್ ಖುಷಿ ಆಂಡ್. ಆಯೆ ಫಸ್ಟ್ ಸ್ಟ್ಯಾಂಡರ್ಡ್ ಇಪ್ಪುನಗಲ ಅಂಚನೆ ಆದಿತ್ತುಂಡು. ಆಯೆ ಒರಿಯೇ ಇತ್ತೆ. ಬೊಕ ಪೂರ ಗರ್ಲ್ಸ್ ಇತ್ತೆರ್. 10 12 ಜನ ಗರ್ಲ್ಸ್ ಇತ್ತೆರ್ ಅಪಗಲ. ಮೇ ಒರಿಯೇ ಬಾಯ್ಸ್ ಕೊರ್ದಿತ್ತಿನಿ ಪುದರ್. ಅಂಚ ಖುಷಿ ಆಂಡ್ ಎಂಕ್ ವರ್ಷ ಪುದರ್ ಕೊರ್ತಿನ. ಎಂಡ ಪಂಡೆ ಅಮ್ಮನ ಪುದರ್ ಕೊರಿಯಂದ್ ಎಡ್ಡೆ ಆಂಡ್ ಪಂಡೆ. ಎಂತ ಡ್ಯಾನ್ಸ್ ಕ್ಲಾಸ್ಗ್ ಮಾತ ಪೋಪೆತ ಬೊಕ ನಮ ಡ್ಯಾನ್ಸ್ ಡ್ಯಾನ್ಸ್ ಕಾಂಪಿಟೇಷನ್ ಪುದರ್ ಕೊರ್ಜಿಂಡ ಎಂಚ ಅವು ಪ್ರೈಸ್ ತಿಕ್ಕುನ ಬುಡ್ಪುನ ಬೊಕ್ಕದ ಪ್ರಶ್ನೆ. ನಮ ಕಾಂಪಿಟೇಷನ್ ಮನ್ಪೊಡು. ಯಾನ್ ಅವ್ವೇ ಪನ್ಪುನ, ಕಾಂಪಿಟೇಷನ್ ಒವು ನಿಕ್ಕ್ ಇಂಟ್ರೆಸ್ಟ್ ಉಂಡು, ನಿಕ್ಕ್ ಗೊತ್ತುಂಡು, ಐಕ್ ಪುದರ್ ಕೊರ್ದೆ ಬಲ, ಎಂಡ ಕೇನೊಡುಂದು ದಾಲ ಇಜ್ಜಿ, ಪುದರ್ ಕೊರ್ದು ಬಲ ಕಾಂಪಿಟೇಷನ್ ಪಂದೇ ಪಂದಿಪ್ಪು ಯಾನ್ ಏಪಲ. ಪುದರ್ ಕೊರ್ತೆ. ಐಡ್ದೊಕ್ಕ ಎಂಡ ಪನ್ಪೆ, ಅಮ್ಮ 7 ಜನ ಗರ್ಲ್ಸ್ ಉಲ್ಲೆರ್, ಎಂಕ್ ತಿಕ್ಕಂದ್ ದಾಯೆ ಪಂಡ ಈ ಡ್ಯಾನ್ಸೇ ಮಂತಿಜ್ಜ, ಎಂಚ ಪನ್ಪ ತಿಕ್ಕಂದ್ ಪಂದ್, ದಾಲ ಆಪುಜಿ, ತಿಕ್ಕಿಜಿಂಡಲ ಮಲ್ಲಜಿ, ನಿನ್ನ ಪರ್ಫಾರ್ಮೆನ್ಸ್ ಮನ್ಪು ಪಂದಿತ್ತೆ ಯಾನ್. ಆವು ಪಂದಿತ್ತೆ. ಫಸ್ಟ್ ಸ್ಟ್ಯಾಂಡರ್ಡ್ ತಿಕ್ಕುದುಂಡು, ಐಕ್ ಥರ್ಡ್ ಪ್ರೈಸ್ ತಿಕ್ಕುದುಂಡು, ಥರ್ಡ್ ಅತ್ತ ಸಾರಿ ಸೆಕೆಂಡ್ ಪ್ರೈಸ್ ತಿಕ್ಕುದಿತ್ತುಂಡು ಡ್ಯಾನ್ಸ್ಡ್. ಬೊಕ ನಮ್ಮ ಪೊಂಜೋಕ್ಲೆನ್ ಮಸ್ತ್ ಶೋಕುಡು ಡ್ರೆಸ್ ಮಂತುದಿಪ್ಪು ಅತೆಕ ಕಾಜಿ ಬೊಕ ಸರ ಮಾತ ಪಾಡ್ದ್ ಅವು ತೂಯರ್ನೆ ಶೋಕು. ಉಂದು ನಮ್ಮ ವೈಭವಿ ಬೆಂಜನ್ ಪದವು. ಮೋಲು ಫಿಫ್ತ್ ದಕ್ಲೆನ ಡ್ಯಾನ್ಸ್ ಆವೊಂದಿತ್ತುಂಡು. ಮೊಲ್ನ ಡ್ಯಾನ್ಸ್ ಆಯಿ ಬೊಕ ಎಂಕುಲ ಪಿದಡೆ ಲೇಟ್ ಆಂಡ್, ರಡ್ಡ್ ಒಂಜಿ ಒಂಜಿ ಗಂಟೆ ಒಂಜಿ ಕಾಲ್ ಮುಟ್ಟ ಆದಿತ್ತುಂಡು. ಬೊಕ ನನ ಬಡಲ ಆವೊಂದಿತ್ತುಂಡು. ಅಂಚ ವರ್ಷನ್ ಕ್ಲಾಸ್ ಕಡಪ್ರೆ ಯೂನಿಫಾರ್ಮ್ ಚೇಂಜ್ ಮಂತುದು, ಡ್ರೆಸ್ ಚೇಂಜ್ ಮಂತುದು, ಯೂನಿಫಾರ್ಮ್ ಪಾಡ್ಪಾದ್ ಆಯನಲ ಲಂಚ್ ಟೈಮ್ ಆವೊಂದಿತ್ತು ಆಂಡ್. ಅಂಚ ವನಸ್ ಮನ್ಪ ಬೊಕ ಕ್ಲಾಸ್ ಪೋಂದು ಆಯನ್ ಕಡಪುರಿ. ನನ ಮೊಲ್ಲ ಡ್ಯಾನ್ಸ್ ಆದ್ ಎಂಕುಲು ಯಾನ್ಲ ಸೌಮ್ಯಲ ಪಿದಡುನು ಮುಲ್ಪರ್ದ್. ಮೋಲ್ಲ ಡ್ಯಾನ್ಸ್ ಮಸ್ತ್ ಶೋಕ್ ಮನ್ಪುವಲ್. ಮುರಣಿ ಡಿಕೆಡಿಗ್ ಪೋದಿತ್ತಲ್ ಆಡಿಷನ್ಗ್. ಆಂಡ ದಾದ ಮನ್ಪುನ, ಲಕ್ ಇಜ್ಜಿ, ಸೆಲೆಕ್ಟ್ ಆದಿಜ್ಜಾಂಡ್. ಮಲ್ಲೆಜ್ಜಿ, ನನಲ ಫ್ಯೂಚರ್ ಉಂಡು, ನೆಕ್ಸ್ಟ್ ಟ್ರೈ ಮನ್ಪುವಲ್. ನೆಕ್ಸ್ಟ್ ಟ್ರೈ ಮಂತ್ಡ ಖಂಡಿತ ಸೆಲೆಕ್ಟ್ ಎಲ್ಲ ಆವಲ್. ಮೊಲೆಗ್ಲ ಅಂಚನೆ ಡ್ಯಾನ್ಸ್ ಪಂಡ ಮಸ್ತ್ ಇಷ್ಟ. ಎಲ್ಯೆರ್ದೆ ಡ್ಯಾನ್ಸ್ ಕ್ಲಾಸ್ಗ್ ಪಾಡ್ದಿತ್ತಲ್ ಸೌಮ್ಯ, ಅಂಚ ಶೋಕ್ ಡ್ಯಾನ್ಸ್ ಮನ್ಪುವಲ್ ಮೋಲು. ಯಾನ್ ಮಧ್ಯಾಹ್ನ ಇಲ್ಲಡೆ ಬನ್ನಗ 2 ಗಂಟೆ ಒಂಚೂರು ವನಸ್ ಮಂತ್ ಜೆತ್ತಿನಿ. ದುಂಬು ಬನ್ನ ತರೆ ಕುತ್ತೊಂದಿತ್ತುಂಡು. ಇತ್ತೆ ಬಯ್ಯಗ್ ದಾಲ ತಿಂಡಿ ಮಂತುದಿಲ್ಲ ಅಮ್ಮ ಪಂತೆ. ಅಂಚ ಸಜ್ಜಿಗೆ ಮಂತೊಂದುಲ್ಲೆ. ಸಜ್ಜಿಗೆಗ್ ಯಾನ್ ಈ ಸರ್ತಿ ಒಗ್ಗರಣೆಗ್ ನೆಲಕಡಲೆ ಪಾಡೊಂದುಲ್ಲೆ. ಏಪಲ ಯಾನ್ ಸಜ್ಜಿಗೆಗ್ ನೆಲಕಡಲೆ ಪಾಡ್ದಿಜಿ, ಪುಳಿಯೋಗರೆಗ್ ಮಾತ್ರ ಪಾಡ್ನು. ಆಂಡ ಈ ಸರ್ತಿ ಚೇಂಜ್ ಮನ್ಪುಗ ಚೂರು ನೆಲಕಡಲೆ ಇತ್ತುಂಡು. ಯಾನ್ ಉರ್ದು ದೆಪ್ಪರೆಂದು ತೊಟ್ಟೆ ದೆತ್ತೆ ಫ್ರಿಜ್ ಇತ್ತಿನ ಐಟ್ ನೆಲಕಡಲೆ ನಾಲ್ ತಿಕ್ಕುಂಡು. ನಾನು ಐಕ್ ನೆಕ್ಕ್ ಪಾಡ್ನ ಬೊರ್ಚಿ ಪಂದ್ ನೆಕ್ಕೆ ಒಗ್ಗರಣೆ ಪಾಡ್ಕ ಪಂದ್ ಪಾಡೊಂದುಲ್ಲೆ. ಚೂರು ತಾರೆದೆಣ್ಣೆ ಪಾಡ್ದು ಯಾನ್ ನೆಯ್ಲ ಪಾಡುವೆ. ನೆಯ್ಯಿ ನಮ್ಮ ಇಲ್ಲಡೆ ಮಂದಿನ ಹೋಮ್ ಮೇಡ್ ನೆಯ್ಯಿ ಅತೆ, ಅಂಚಾದ್ ತಾರೆದೆಣ್ಣೆ ಅವು ಉಂದು ಓಲ ಪಿದಯ್ದ ಯೂಸ್ ಮನ್ಪುನೆರ್ದ್ ನೆಯ್ಯೇ ಬೆಸ್ಟ್ ಪಂದ್ ಯಾನ್ ಮಾತ ಮಾತ ತಿನ್ಪುನ ಅಂಚನೆ ತಿಂಡಿದ ಒಗ್ಗರಣೆಗ್ ನಮ ಯಾನ್ ಜಾಸ್ತಿ ನೆಯ್ಯೇ ಯೂಸ್ ಮನ್ಪುನು. ಪಂಡ ಸಜ್ಜಿಗೆ ಅತ್ತ್ಂಡ ಸೇಮಿಗೆ ಬಾತ್ ಮಾತ ಮನ್ಪುನಗ ನೆಯ್ಯೇ ಜಾಸ್ತಿ ಯೂಸ್ ಮನ್ಪುನು. ದಾಸೆಮಿ ಫ್ರೈ ಆಯಿ ಬೊಕ್ಕ ಉರ್ದುಲ ನೆಲಕಡಲೆಲ ಒಟ್ಟಿಗೆ ಫ್ರೈ ಮಂತೊಂದುಲ್ಲೆ. ಕೆಲವೆರ್ ಉಪ್ಪಿಟ್ಟು ಮನ್ಪುನಗ ಕಾಯಿ ಮುಂಚಿ ಪಾಡುವೆರ್. ಕಾಯಿ ಮುಂಚಿಡ್ದು ಕೆಂಪು ಮುಂಚಿ ಬಾರಿ ಲಾಯ್ಕ್ ಆಪುಂಡು. ಒರ ಟ್ರೈ ಮನ್ಪುಲೆ ನಿಕುಲು ಎಲ್ಲ ಟ್ರೈ ಮಂದಿಜಡ. ನೆತ್ತ ಫ್ಲೇವರ್ ಎಡ್ಡೆ ಆಪುಂಡು ಒಗ್ಗರಣೆದೊಟ್ಟಿಗೆ. ಇತ್ತೆ ಒಂಜಿ ನೀರುಳ್ಳಿಲ ಬೇವುರೆಲ್ಲ ಪಾಡೊಂದುಲ್ಲೆ. ಒಗ್ಗರಣೆ ಫ್ರೈ ಆವೊಡು. ಒಗ್ಗರಣೆ ಫ್ರೈ ಆನಗ ಯಾನ್ ಬೆಚ್ಚ ನೀರು ಮೈಪುನು ಏಪಲ. ಇನಿ ಬೆಚ್ಚ ನೀರು ದೀಯರೆ ನೆನಪಾಯಿಜಿ. ಇಜ್ಜಿಂಡ ಅಪೆದ ಗ್ಯಾಸ್ ಯಾನ್ ಬೆಚ್ಚ ನೀರು ದೀದಿಪ್ಪುವೆ. ಇನಿ ಚೌಲ್ ನೀರೇ ಪಾಡುವೆ ಒಗ್ಗರಣೆಗ್. ಬೆಚ್ಚ ನೀರು ಪಾಡ್ನ ಬೇಗ ಕೊದ್ದಿನೊಂದು ಮಾತ್ರ. ಚೌಲ್ ನೀರು ಪಾಡಿಯರೆ ಬಲ್ಲಿಂದಿಜ್ಜಿ, ಬೆಚ್ಚ ನೀರು ಪಾಡ್ನ ಎಡ್ಡೆ ಒಗ್ಗರಣೆಗೆ ಏಪಲ. ಇನಿ ನೆನಪಾಯಿಜಿ ಎಂಕ್, ಚೌಲ್ ನೀರೇ ಮೈತೊಂದುಲ್ಲೆ.
ಯಾನ್ ನೆಕ್ಕ್ ಉಪ್ಪುಲ ಸಕ್ಕರೆಲ ಪಾಡಿಯೆ. ಉಪ್ಪುಲ ಸಕ್ಕರೆಲ ಚೀಪೆಲ ಉಪ್ಪುಲ ಸರಿ ಉಂಡ ತೂದು ಇತ್ತೆ ಕೊದ್ದಿನಾಗ ಸಜ್ಜಿಗೆ ಫ್ರೈ ಮಂತಿನಂಚಿನ ಸಜ್ಜಿಗೆ ಪಾಡೊಂದುಲ್ಲೆ. ನೀರು ಕೊದ್ದಿನಾಗ ನಮ್ಮ ಸಜ್ಜಿಗೆನ್ ಫ್ರೈ ಮಂತ್ ದೀದ್ ಪಾಡ್ಯಡ ಏಪಲ ಗಂಟು ಕಟ್ಟುಜಿ. ಫ್ರೈ ಮಂತಿನ ಸರಿ ಆಯ್ಜಿಂಡ ಸಜ್ಜಿಗೆ ಏಪಲ ಗಂಟು ಗಂಟು ಆಪುನು. ಲಾಯ್ಕಡ್ ಫ್ರೈ ಮಂತಡ ಏಪಲ ಸಜ್ಜಿಗೆ ಗಂಟು ಗಂಟು ಆಪುಜಿ. ಇತ್ತೆ ತಾರೈ ತಾರೈ ಮಾತ ಪಾಡ್ಯೆ. ನನ ದಾಲೆ ಒಂಜಿ 2-3 ನಿಮಿಷ ಲಾಯ್ಕಡ್ ಕೊದ್ದಿನ ನಮ್ಮ ಸಜ್ಜಿಗೆ ರೆಡಿ ಆಪುಂಡು. ಟೇಸ್ಟ್ ಆಯಿನಂಚಿನ ಸಜ್ಜಿಗೆ ರೆಡಿ ಆಪುಂಡು. ಇಂಚ ಮಂತ್ ಕೊರ್ಂಡ ವರ್ಷನಕ್ಲೆಗ್ ಇಷ್ಟ ಆಪುಂಡು, ವರ್ಷಗ್ಲ ಎನ್ನ ಮಗಲೆಗ್ಲ. ಬೊಕ ತೂಲೆ ನೀರು ಒಂತೆ ಜಾಸ್ತಿ ದಿಯೊಡು. ಒಂಜಿ ಲೋಟೆ ಸಜ್ಜಿಗೆಗ್ ಒಂಜಿ 4 ಲೋಟೆ ನೀರು ದಿಯೊಡು. ಅಪಗ ಇಂಚ ಜ್ಯೂಸಿ ಜ್ಯೂಸಿ ಆದ್ ಬರ್ಪುಂಡು. ಇಂಚ ಮಂತ್ಂಡ ಎಡ್ಡೆ ಆಪುಂಡು. ಮಸ್ತ್ ಡ್ರೈ ಮಂತ್ಂಡ ಅವು ತಿನಿಯರೆ ಆಪುಜಿ, ಇಷ್ಟಲ ಆಪುಜಿ ಜೋಕ್ಲೆಗ್. ಯಾನ್ ಏಪಲ ಇಂಚನೆ ಮನ್ಪುನು. ಅಂಚನೆ ಬಯ್ಯದ ಚಾ ಎನ್ನಲ ಮಾಮಿನಲ ಕೊದ್ಯೊಂದುಂಡು. ಶುಂಠಿ ಮಾತ ಪಾಡ್ದ್ ಕೊದ್ಯರೆ ದೀತೆ. ಎಂಕ್ ತರೆ ಕುತ್ತುಂಡು ದೊಂಬುಗು ಬತ್ತುದು ಮಧ್ಯಾಹ್ನ. ಇತ್ತೆ ಒಂಚೂರು ಶುಂಠಿ ಚಾ ಪಾರ್ಂಡ ಬೆಚ್ಚ ಬೆಚ್ಚ ಲಾಯ್ಕ್ ಆಪುಂಡು. ವರ್ಷು ಇನ್ನು ಡ್ಯಾನ್ಸ್ ಮಂತದ ಎಂಚಾಂಡ್?
ಖುಷಿ.
ಪಾರ್ಟಿಸಿಪೇಟ್ ಮಂತ್ ಖುಷಿ ಆಂಡ? 7 ಜನ ಗರ್ಲ್ಸ್ ಇತ್ತೆರತ್ತ, ಶೋಕ್ ಮಂತದೇರಕುಲು. ಪ್ಯೂರಿಯೇ ಬಾಯ್ಸ್ ಅತ್ತ. ನಿನ್ನ ಫ್ರೆಂಡ್ಸ್ ನಕುಲು ದಾನೆ ಬತ್ತಿಜಿರಿಗೆ ಡ್ಯಾನ್ಸ್ಗ್?
ಅಕ್ಕಳು ಎಲ್ಲ ಫ್ರೆಂಡ್ಸ್ ಅಕ್ಕಳು ಕರಾಟೆ.
ಕರಾಟೆಗೆ ಪೋಪೆರ ಐಕ ಆಂಡ ದಾನೆ ಅಕ್ಲೆ ಇಂಟ್ರೆಸ್ಟ್ ಇಪ್ಪುಜಾ? ಸಜ್ಜಿಗೆ ಎಂಚಾತನ? ನೆಲಕಡಲೆ ತಿಕ್ಕುಂಡ? ಎಡ್ಡೆ ಆಪುಂಡಾ? ಎಡ್ಡೆ ಆಪುಂಡಾ? ಟೇಸ್ಟ್ ಆಪುಂಡಾ? ನಿನ್ನ ಒನಸನ ಲೇಟ್ ಆತನ ತೀನಿ. ಬಾಕಿದ ಜೋಕ್ಲ ಒನಸ ಆತನ?
ಕೆಲವರು.
ಉನೊಂದಿತ್ತೆರಾ? ಯಾನ್ ಲೇಟ್ ಆಂಡ ನಿನ್ನೆ ಕುಡೊಂಜಿ ಬೆಲ್ಲ ಆಂಡತ?
ಅವಂದು ವನಸಾದ ಲಕ್ಕಾರೆ.
ಬೆಲ್ಲ ಅಕ್ಲ ಒಂದು ಪೊಣ್ಣುಲು ಬೊಕ್ಕ ಪೋಯೆರತ ಗರ್ಲ್ಸ್ ನಕುಲು ಕಾಂಪಿಟೇಷನ್ ಮಂತ್ ಅಕ್ಲು ಉನೊಂದಿತ್ತೆರಾ? ಆತನ? ಈ ಊರಿಯೇನ ಲಾಸ್ಟಿಗೆ? ಯಾನ್ ಇಡಬನ 2 ಗಂಟೆ ಆದಿತ್ತು. ಯಾನ್ ಬನ್ನ 2 ಗಂಟೆ ಆದಿತ್ತು. ಎಂಕ್ ಬಡ ಆದಿತ್ತು ಜೋರು. ಯಾನ್ ಕೊಜಪತ ಮತ್ತಿನ್ ಕೊಜಪಡುಂದಿ ಪುಂಚಮಿರ್ದ. ರಿಕ್ಷಾಡ್ ಹತ್ತಿನ ಪುಂಚಮಿರ್ದ ರಿಕ್ಷಾ ಮಂತೊಂದು ಬಡಕೈಲೆಡ್ದು ಅಲ್ಪಲ ಒಂಜಿ ರಿಕ್ಷಾ ಪೋಪಿನ ತಿಕ್ಕುಂಡು ಪುಂಚಮಿಗ್ ಸುಂದರ ಮಾಮೂಲೆರ್ದ ಅರ್ನ ಐಟ್ ಬತ್ತೆ. ಬೊಕ್ಕ ರಿಕ್ಷಾಡ್ ಬತ್ತೆ ಕೊಜಪು ದೆತ್ತೊಂದು. ರಾಕಿ ರಾಕಿ ರಾಕಿ. ವರ್ಷ ಕೈತಲ್ ಕೊನೊಜೆಕ್ ಪೋಡಿಗೆ ಇಂಚಿ ಬಲ ತುಲೈ ಕಾರ್ ಒಯ್ತೊನ್ನು ಪೋಡಿಗೆ ಆಪುಂಡು ಐಕ್.
ಆಂದ್ ವರ್ಷ.